I want it.
ಅಪ್ಪ, ಈಗ ಕ್ರಿಸ್ಮಸ್ ರಜೆ ಅಲ್ಲ, ಬಾಕಿ ಎಲ್ಲ ಪಾರ್ಕಿಂಗ್ ಬೀಚಿಂಗ್ ಎಲ್ಲ ಹೋಗ್ತವು. ನಾವೆಂತ ಗಮ್ಮತ್ತು ಮಾಡಲಿಲ್ಲ ಹಂಗಾರೆ?
ಅವು ಗಮ್ಮತ್ತು ಮಾಡ್ಲಿಯ, ನಾವು ಇಲ್ಲಿ ತೋಟ ಕೆರೆ ಎಲ್ಲ ಇಲ್ಲಿ ಇಲ್ಲೇ ಸುತ್ತು ಬಂದರಾತು.
ನಾವೇನಾದ್ರೆ ಗಮ್ಮತ್ತು ಮಾಡಿಡದ?
ಗಮ್ಮತ್ತು ಮಾಡಕ? ಅಮ್ಮ, ನಿಂಗೆಲ್ಲರೊಟ್ಟಿಗೆ ಗಮ್ಮತ್ತು ಮಾಡಕ್ಕೆ ಮಾಡುವ. ನಾವು ಮತ್ತೆ ಪೇಟೆಗೆ ಅಲ್ಲಿ ಬೀಚಿಗೆಲ್ಲ ಹೋಗಲ್ಲ, ನಮ್ಮ ಈ ತೋಟದ ಕರೆಯಲ್ಲಿ ಗುಡ್ಡದ ಕರೆಯಲ್ಲಿ ಗಮ್ಮತ್ತು ಮಾಡ್ಲಾವುತ್ತು. ಪೇಟೆಲಿ ಇಪ್ಪವು ಮತ್ತೆ ಶಾಲೆಗೆ ಹೋದ ಬಾಕಿದ್ದ ಮಕ್ಕಳಿಗೆಲ್ಲ ಅವು ಸಣ್ಣ ಮನೇಲಿ ಇಪ್ಪದದಿಕ್ಕು, ಹಿಂಗೆ ತೋಟ ಜಾಗ ಎಲ್ಲ ಇರ. ಅವು ಎಲ್ಲ ಬೀಚಿಂಗೆ ಹೋಗಕು, ಪಾರ್ಕಿಂಗ್ ಎಲ್ಲ ಹೋಗಕು. ನಾವು ನಮ್ಮ ಗುಡ್ಡೆ ಕರೆಯಲ್ಲೇ ಹೋಪ. ನಮ್ಮ ಇಂದು ಹೊತ್ತಪ್ಪಣಗಪ್ಪಿ ನಾವು ಗುಡ್ಡೆಲಿ ಮಾಡುವ. ಆಗದ? ಹೆರಡಿ ಹೆರಡಿ ಎಂಬ ನೀರಿನ ಕುಪ್ಪಿ ಎಲ್ಲ ತಕೊಳ್ಳಿ, ಹೋಪು. ತಕೊಳ್ಳಕು.
ಮಾವ, ಸೌಂಡ್ ಬಾಕ್ಸ್ ತಕೊಂಡಪ್ಪ.
ಸೌಂಡ್ ಬಾಕ್ಸ್ ಬೇಕಾ? ಯೋ ದೇವ, ಅದೆಲ್ಲ ಹೊತ್ತೊಂಡು ಹೋಗ್ಬಾರ್ದು.
ನಿಂಗ?
ಆತಂಬಗ ತಕೊಂಡಪ್ಪ. ಹೋಗಿ, ಹೋಗಿ. ಹಾ. ಅದು ತಿಂಡಿ ಬೇರೆ ಒಂದು ಒಳ್ಳೆ ಹೋಗತ್ತೆ ದೊಡ್ಡ ಒಳ. ಬಾಳೆ ಹಾಳೆ ಎಲ್ಲ ತಕೊಳ್ಳಿ. ಇಲ್ಲೆಲ್ಲ ಬಿದ್ದೊಂಡಿಪ್ಪೆಲ್ಲ ತಕೊಂಡು ಬನ್ನಿ, ಹಾಗೆ ಕ್ರಮ.
ಬಂಡಿ, ಬಂಡಿ. ಬಂಡಿ ಒಬ್ಬ ಕುಪ್ಪಿ ಬೀಳ್ತಂದ್ರೆ ಇದು. ಅದು ಬೀಳದಲ್ಲ ಅಲ್ಲಿ.
ಓ ನೋಡು, ಪದ್ಯ ಕಥ. ಪದ್ಯ ನೋಡು.
ಫೋನ್ ಎಲ್ಲಿದು?
ಹಾಳೆಲ್ಲಿ?
ಬ್ಲೂಟೂತ್ ಎಲ್ಲಿದ್ದು? ಫೋನ್ ಎಲ್ಲಿದ್ದು?
ಒಣ ಒಣಕ್ಕು ಸೌದಿ ಹಾಕೊಂಡು ಬನ್ನಿ. ಒಣಕ್ಕು ಒಣಕ್ಕು ಸಪುರದ್ದು. ಅಡಿಗೆ ಮಾಡಬೇಕಾದ್ರೆ ಮೊದಲು ಕಿಚ್ಚು ಹಾಕಬೇಕು. ಕಿಚ್ಚು ಹಾಕದೆ ಮತ್ತೆ ನಿಂಗೆಲ್ಲ ಗುಡ್ಡೆಲೆಲ್ಲ ಚೆಂದ ನೋಡಿ ಆತ ಅಲ್ಲಿ ಸೂರ್ಯ ಮತ್ತೆ ಹಾಳೆಲಿ ಎಳೆ ಕೂಡೊಂಡು. ಒಂದು ಹಾಳೆ ತಂದು ರಜಾ ಹೊತ್ತಿಗೆ ಎಳೆ ಸಪಗ ಎಲ್ಲ ರೆಡಿ ಆಗುತ್ತೆ.
ಮುಳ್ಳಿಂಗ ಕೈ ಹಾಕಡ.
ಮುಳ್ಳು ಇದ್ದ ಹಂಗೆ ಬೇಕಷ್ಟು.
ಮೆಲ್ಲಗೆ.
ಇದ ಮುಳ್ಳು, ಕೊಟ್ಟೆ ಮುಳ್ಳು, ಯಬ್ಬ, ಕೈಗೆಲ್ಲ ಕಂತಿತ್ತು. ಅದೇ ಹೊತ್ತೈ ಮೊದಲು. ತಾಗಿದ್ದಕ್ಕೆ ಹೊತ್ತು ಸಾಕಾರ. ಇದ ಮುಳ್ಳು.
ಕೋಪಂದ ಹೊತ್ತದಲ್ಲ.
ಹೊತ್ತಿಸಿ ತೆಗಿಬೇಕು.
ನಿಲ್ಲ, ಒಬ್ಬ ನಿಲ್ಲಿ ಯಾರು.
ಹಿಂಗ ಬರುತ್ತೆ. ಇಲ್ಲ ಬಾ, ಸರಿ ತಗೋ.
ಹ್ಞೂ, ಓಕೆ, ಚಾಲು.
ಹಲೋ, ಎಲ್ಲಿಗೆ ಎತ್ತಿದೆ? ಕಲ್ಲೆಲ್ಲ ಮಡಗಿದ್ದಲ್ಲ ಅದು ಆಯ್ತಲ್ಲ.
ಈಗ ತೊಟ್ಟಂಬಾಡಿ ಹಂಕಿದ್ದು ನೋಡಿ, ಇದು ಹಂಕಿದ್ದಿದ ಅದ ಹೊತ್ತಿದ್ದೇ ಕಷ್ಟೇ. ಗುದ್ದಲಿ ಹಿಂಗೆಲ್ಲ ಅಡುಗೆ ಮಾಡುವ ಜಾಗ ಈಗ ಇಷ್ಟು ದರ ಸಿಗುತ್ತೆ ತೊಟ್ಟಂಬಾಡಿ ಮುಳ್ಳು ಗುಕ್ಕನೆ. ಅದು ಕಾಯಿ ಮಾವುತ, ಅದರಲ್ಲೆಲ್ಲ ದೊಡ್ಡ ಹೆದರಿಕೆ ಏನಿಲ್ಲ. ಇದು ಕೈ ಹಾಕಿಪ್ಪ ಸಿಕ್ಕೊಂಡು ಮುಳ್ಳು. ಹಾಂ, ಒಲೆ ಈಗ ಹಿಂಗೆ ಕಟ್ಟು ಮಾಡಿ ಬೋದು. ಅದು ದಗ ದಗ ದಗನ ಹೊತ್ಕೊಂಡಿರಲಿ.
ಅಪ್ಪ ಡೇಂಜರ್ ಮಾತ್ರ. ಕಿಚ್ಚು ಕೈ ಅಂದ್ರೆ ಅಪ್ಪ. ಅಮ್ಮ ಬೇಡ.
ಎಂತ?
ಬಾಣಲೆ ಪೂರ ಕರಿ ಕರಿ ಹಾಕು.
<laughs> ತೊಳೆಯಲಿ ಬುರ್ಸೋದಿಲ್ಲ ಅಲ್ಲ, ನೀನು ತೊಳೆದು ಕೊಟ್ಟರೆ
ಎನ್ನ ನೋಡಿ ಅತ್ತ.
ಅಂತ ಗಮ್ಮತ್ತು ಎಂತಾರ ಆಯ್ಕಡೆ ಎಂತ ಒಂದು ಭಂಗ ಇತ್ತು. ಬರೇ ಗಮ್ಮತ್ತು ಇದಕ್ಕೆ ಈಗ ತಾಗಿದ್ದು ಕಾಣ್ತಿಲ್ಲ. ಗಮ್ಮತ್ತು ಮಾಡುವ ಒಂದೊಂದು ಇಂಗಿಸೆಲ್ಲ ಇತ್ತು, ಅದೆಲ್ಲ ಲೆಕ್ಕಕ್ಕೆ ತಕೊಂಬಲ್ಲ. ದೂರ ಹೋಗಬೇಡ, ಇಲ್ಲಿಂದ ಕಡಿದು ಕೊಡ್ತೇನೆ. ಇದ ಬಾಳೆಲೆ ಇಲ್ಲೇ ಇದ್ದು, ದೂರಂಗೆಲ್ಲ ಹೋಗಲ್ಲ. ಇದ ಮನೆಯಲ್ಲಿ ಆದರೆ ಇಲ್ಲ, ದೂರಂಗ ತರಕದ್ದು ಇದ.
ಅದಕ್ಕೆ.
ಅದನ್ನೆಲ್ಲ.
ಬಾಯಿ ಕಚ್ಚಡ.
ಹಿಂಗೆ ಹಾಗೆ ನಗಲ್ಲ ವಿಡಿಯೋ. ಹಾಂ, ಹಾಗೆ ನಗ್ತೆ ಈಗ.
ಆ ಬಂತು ರೆಡಿ.
ಡೊಳ್ಳು ಡೊಳ್ಳು ಉಬ್ಬಿದ ಬನ್ಸು ರೆಡಿ. ಡೊಳ್ಳು ಉಬ್ಬಿದೆ, ಒಳ್ಳೆ ಉಬ್ಬಿದೆ. ಬನ್ಸು ರೆಡಿ. ಒಳ ಹೇಗಿದ್ದು ನೋಡಿ. ಇದ ಒಂದು ತುಂಡು ಅಗ್ನಿದೇವರಿಂಗೆ ಮಾಡಿ ಕೊಟ್ಟಿದ್ದಾನೆ. ಮತ್ತೆ ನೋಡಿದ ಗಾಳಿಲಿ ಸುಮಾರು ಇದು ಇತ್ತು, ಹಾಗೆ ಗಾಳಿಗೆ ಎಲ್ಲರಿಗೂ ಆತು. ಇನ್ನು ನಾವೇ ತಿಂಬಲಕ್ಕು, ಮಕ್ಕಳೆಲ್ಲ ತಿನ್ನಲಿ. ಮತ್ತೆ ಅಂದ ಚಟ್ಪಟ್ಟು ಮಾಡಿದ ಬನ್ಸ್ ಹೆಂಗಿದ್ದು ನೋಡಿ. ಇದ ಒಳ
ನಂಗೆ ಇದರ ತಕ್ಕ.
ಇದ ಇದೊಂದು ಬಿಸಿ ಬಿಸಿ ಇದ ಹಿಂಗೆ ಬಾಳೆಲಿ ಹಾಕಿ ಮಕ್ಕಳಿಗೆ ಕೊಡುವ, ಬಿಸಿ ಬಿಸಿ ಇದ್ದು. ಇದ ಅಡ್ಡದಿಂದ ಬಾ. ಒಂದು ನಿಮಿಷ.
ಎಂತ ಮಾಡಿ ಮಾಡಿದ್ದೇವೆ.
ಮನಿತಾ ಬಾ, ಬೇಗ ಬಾ. ಅದಕ್ಕೆ ಕ್ಲಾಸ್ ಇತ್ತು, ಬೇಗ ಹೋಗಲಿ.
ಇದ ನಾವು ಹಿಂಗೆ ಕೂತಿ ಮನ.
ಅಲ್ಲ, ಮೂರು ಮೂರು ಎತ್ತು ಮನೆ ಇಲ್ಲ. ಮೈತ್ರಿ ದಿಂಡಿಗೆ ಬಾ.
ರಜೆಲಿ ಮಕ್ಕಳಿಗೆ ಬೀಚಿಂಗ್ ಹೋಯ್ಕು, ಪಾರ್ಕಿಂಗ್ ಹೋಯ್ಕುಲಿ. ನಾವಾಗ ಎಲ್ಲಿ ಪಾರ್ಕಿಂಗ್ ಹೋಗಲೆ ಪುರ್ಸೊತ್ತಿದ್ದು? ಆ ಪಾರ್ಕಿಗೆ ಗಾಡಿಗೆ ಹೋಗುತ್ತ ಪೆಟ್ರೋಲಿ ನಮ್ಮ ಗುಡ್ಡೆಲಿ ಇದ. ಇಂದು ಈಗ ಈ ಹೊಡೆಗೆ ಹಂದಿ ಬಪ್ಪಲ್ಲಿ ಇಲ್ಲ. ಎಲ್ಲ ಗುಡ್ಡೆ ಎಲ್ಲ ನೋಡಿತ್ತು, ಲಾಯಕಿಗೆ ಬೆಸಿ ಬೆಸಿ ಮಾಡಿ ತಿಂದತ್ತು. ಹೇಂಗಾರು ಹೊತ್ತಪಣ ಕಾಪಿ ಆಯ್ಕು. ಮನೆ ಒಳಗೆ ಕುಡಿತ ಬದಲು ಹಿಂಗೆ ಗುಡ್ಡೆಲಿ ಕುಡ್ದತ್ತು. ಒಂದು ಗಮ್ಮತ್ತೋಲಿ ಪ್ರಕೃತಿಯೊಟ್ಟಿಗೆ ಕೂದೊಂಡು ತಿಂಬದಕ್ಕೊಂದು ರುಚಿ ಬೇರೆ ಇದ್ದು. ಒಂದೊಂದೇ ಬೇಸಿ ಆಗ ಎರಡೆರಡು ಹಾಕುವ. ಹಾಗೆ ಮಕ್ಕಳೊಟ್ಟಿಗೆ ಒಂದೊಂದು ಗಮ್ಮತ್ತಂಗೆ ಗುಡ್ಡೇಲಿ ಬಂದು ಕೂದ್ದದು. ಒಂದು 8, 8:30 ಇಲ್ಲದೆ ಹೋಪಲಿಲ್ಲ ಕಣ, ಇಲ್ಲೇ ಕೂಪದು. ಕತ್ತಲೆ ಆದಂಗೆ ಇಂದು ಲೈಟಿನ ಏರ್ಪಾಡಲಿಲ್ಲ, ಹಾಗೆ ವೀಡಿಯೋ ಎಲ್ಲ ಸರಿ ಬಾರ. ವೀಡಿಯೋ ಇಲ್ಲಿಗೆ. ಮತ್ತೆ ಎಂತೆಲ್ಲ ಮಾಡಿದ್ದೇನೆ ಮತ್ತೆ ಹೇಳ್ತೇನೆ. ಮಕ್ಕಳಿಗೆ ಕತೆ, ಈ ಜೋಡಿನ ಕತೆ ಎಲ್ಲ ಹೇಳಿದ್ದೀನಿ. ಈಗ ತಿಂಡಿ ತಿಂದಿಕ್ಕಿ ಜೋಡಿನ ಕತೆ ಎಲ್ಲ ಹೇಳಿದ್ದು. ಆ ಹೇಳಿದ ಕತೆ ಮತ್ತೆ ನಿಂಗೆ ಹೋಗಿ ಕಾಂಗು.
ಕಷ್ಟ ಇದ್ದು ಇಟ್ಕೊಂಡು.
ಚಳಿಯಪ್ಪಗ ಲಾಯ್ಕ್ ಹಿಂಗೆ ಕಿಚ್ಚಿ ಹಾಕಿಕೊಂಡು. ಮೂರು ಸಂಜೆಪ್ಪ ಹೋಯಕ್ಕೆ ಒಂದರಿ ಶಂಕೋದಿ ದೇವರ ದೀಪ ಎಲ್ಲ ಹೊಸ್ತಿ ಪೂಜೆ ಎಲ್ಲ ಅಪ್ಪಲಿದ್ದು. ಆದರೂ ಮಕ್ಕ ಇಪ್ಪಾಗ ಒಂದು ಗಮ್ಮತ್ತಾಗದಪ್ಪ ಹಿಂಗೆ. ಅವು ಬೇಕು ಒಳಗೆ ಮತ್ತೆ ಅವರ ಮನಸ್ಸಿಗೆ ಖುಷಿ ಮಾಡದ್ದೇ ಅವಕ್ಕೆ. ತುಂಬ ದೀರ್ಘ ಜೀವ ತೋಳಿ ಕಾಮತ. ಹರೇ ರಾಮ.